Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಕೂಡ್ಲಿಗಿ ತಾಲೂಕಿಗೆ ಸೇರಿರ್ತಕ್ಕಂಥ ಬಣವಿಕಲ್ಲ ಒಂದು ಗ್ರಾಮ ಪಂಚಾಯತಿಗೆ ನಾನು ಬಂದಿದ್ದೀನಿ ಸ್ನೇಹಿತರೆ. ಸಿಬ್ಬಂದಿಗಳ ಒಂದು ರೆಸ್ಪಾನ್ಸ್ ಚೆನ್ನಾಗಿದೆ ಅಂತಕ್ಕಂಥದ್ದು. ಬಹುಶಃ ಇಲ್ಲಿ ಮೇಡಮ್ ಅವರು ಇರಲಿ ಬಿಡಲಿ, ಅಧ್ಯಕ್ಷರು ಇರಲಿ ಬಿಡಲಿ, ಆದರೆ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸೆಕ್ರೆಟರಿ ಆಗ್ಬೋದು, ಬಿಲ್ ಕಲೆಕ್ಟರ್ ಆಗಿರ್ಬೋದು, ಅಥವಾ ಕಂಪ್ಯೂಟರ್ ಆಪ್ರೇಟರ್ ಆಗಿರ್ಬೋದು, ಬಂದಿರತಕ್ಕಂಥವರಿಗೆ ಸಾರ್ವಜನಿಕರಿಗೆ ರೆಸ್ಪಾನ್ಸ್ ಕೊಡ್ತಕ್ಕಂಥದ್ದು ಒಂದಿಷ್ಟು ಗಮನಕ್ಕೆ ಬಂತು ಸ್ನೇಹಿತರೆ. ಆದರೆ ಒಂದು ನಿಟ್ಟಿನಲ್ಲಿ ಏನಂದರೆ ಇವತ್ತು ಗ್ರಂಥಾಲಯ ನಾನು ದೃಶ್ಯದಲ್ಲಿ ತೋರಿಸ್ತೀನಿ. ಅದು ನಾವು ನೋಡಿದ್ವಿ. ಆದರೆ ಇಲ್ಲಿ ಒಬ್ಬ ಮಹಿಳೆ PDO, ಅವ್ರಿಗೆ ಗಮನಕ್ಕೆ ಇದೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಮಹಿಳೆಯಾಗಿ ಅಟ್ಲೀಸ್ಟು ಇಲ್ಲಿ ಒಂದಿಷ್ಟು ಕ್ಲೀನ್ ಮಾಡಿಸ್ಬೇಕು ಗ್ರಂಥಾಲಯ. ನಾನು ಇವತ್ತು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ, ಯಾರನ್ನ ಬಂದರೆ ಇದು ಏನು ಅನ್ನತಕ್ಕಂಥದ್ದು ಕೂಡ ಗಮನಕ್ಕಿಲ್ಲ ಅಂತಕ್ಕಂಥದ್ದು ಕೂಡ ಸಾರ್ವಜನಿಕರ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಗ್ರಂಥಾಲಯ ವಿಷಯದಲ್ಲಿ ಯಾಕೆ ಕಾಳಜಿ ತೋರ್ಲಿಲ್ವಾ ಅಂತಕ್ಕಂಥದ್ದು ಇಲ್ಲಿ
ಇಲ್ಲ ಸರ್, ನಾವು ಭೇಟಿ ಕೊಡ್ತಾ ಇದ್ವಿ. ಗ್ರಂಥಪಾಲಕರು ಜೂನಲ್ಲಿ ರಿಟೈರ್ಡ್ ಆದರು. ಅಲ್ಲಿಂದ ನಮ್ಮ ಸಿಬ್ಬಂದಿಯೊಳಗೆ ಒಬ್ಬರನ್ನ ಅಲ್ಲಿ ನೇಮಕ ಮಾಡಿದ್ವಿ. ಅವ್ರೀಗ ಅನಾರೋಗ್ಯದ ಕಾರಣ ಹುಷಾರಿಲ್ಲ ಅಂತ ಬೆಂಗಳೂರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸ್ವಲ್ಪ ಹೊಸ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿದೆ ಸರ್, ಅದು ಕಟ್ತಾರೆ. ನೆಕ್ಸ್ಟ್ ಅದು ಬರೋವರೆಗೂ ಇದು ಇರಲಿ ಅಂತೇಳಿ. ಸೊ ಹಳೆ ಬಿಲ್ಡಿಂಗ್ ಸರ್ ಅದು, ಸ್ಕೂಲ್ ಬಿಲ್ಡಿಂಗು. ಹಂಗಾಗಿ ಸ್ವಲ್ಪ ಅಷ್ಟೊಂದು ಇಲ್ಲ ಸರ್, ಬಿಲ್ಡಿಂಗ್ ಚೆನ್ನಾಗಿಲ್ಲ. ಆದರೂ ನಡ್ಸ್ಕೊಂಡು ಹೋಗ್ತಾ ಇದೀವಿ ಅದರಲ್ಲೇ.
ಅಂದರೆ ಎಷ್ಟು ಪೇಪರ್ಸ್ ಕಳಿಸ್ತೀರಿ ಮೇಡಮ್ ಡೈಲಿ ಅಲ್ಲಿ?
ದಿನ ಒಂದು 4 paper sir.
4 papers ಹೋಗ್ತಾ ಇದೆ. ಹಾಂ, ಅಂದರೆ ಇಲ್ಲಿ ನಿಮ್ಮ ಕಡೆಯಿಂದ ಹುಡುಗ ಇರ್ತಾನೆ ಅಲ್ಲಿ?
ಹಾಂ, ಇರ್ತಾರೆ ಸರ್, ಇರ್ತಾರೆ.
ಇರ್ತಾರೆ. ಯಾಕೆ ಅದು ಕ್ಲೀನ್ ಮಾಡಲಿಲ್ಲ ಮೇಡಮ್ ಅವರೇ ಅದು?
ಅದೇ ಸರ್, ಅಲ್ಲಿ NH ಬಂದಿರೋದ್ರಿಂದ ಅಲ್ಲಿ ಮನೆಗಳು ಅಂಗಡಿಗಳು ಕಟ್ಕೊಂಡಿದ್ದಾರೆ ಸರ್ ಚರಂಡಿ ಮೇಲೆ.
ಹ್ಞೂ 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 ಹ್ಞೂ
ಅದು ತೆಗಿಲಿಕ್ಕೆ ನಾವು ಎಷ್ಟು ಸರಿ ನೋಟಿಸ್ ಕೊಟ್ಟು ಹೇಳಿದ್ರು ಕೂಡ ಅದು ಆಗ್ತಿಲ್ಲ. NHನವ್ರು ಬಂದರೆ ಅವ್ರ ಮಾತು ಕೇಳಿಕೊಂಡು ನಾವು ತೆಗಿತೀವಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೂ ಮೊನ್ನೆ ಇಂಟಿಮೇಷನ್ ಮಾಡಿದ್ವಿ, ಬಂದು ಸ್ವಲ್ಪ ಇನ್ನೂ ಫುಲ್ ರೋಡಿಗೆಲ್ಲ ಚರಂಡಿ ನೀರೆಲ್ಲ ಬರ್ತಿತ್ತು ಸರ್, ಅದನ್ನೆಲ್ಲ ಸರಿಪಡಿಸಿ ಹೋಗಿದ್ದಾರೆ.
ಏನು ಮೇಡಮ್ ಅವ್ರು ಟೈಮ್ ಟು ಟೈಮ್ ಇಲ್ಲಿ ಹೆಂಗೆ ಟೈಮ್ ಬರೋದು ಮೇಡಮ್ ಅವ್ರದ್ದು?
ಟೈಮು 9:30ಗೆ ಇಲ್ಲಿರ್ತಾರೆ ಸರ್, 9:30 9 ಗಂಟೆಗೆ.
ಹಾಂ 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 ಹಾಂ. ಮತ್ತೆ ಸಾಯಂಕಾಲ
ಸಾಯಂಕಾಲ 5:30, 6, 5:30.
ಲೈಬ್ರರಿ ಇದೆಯಲ್ಲ, ನೋಡಿದ್ದೀರಾ?
ನೋಡಿ ಸರ್, ನೋಡಿ ಸರ್, ಅಲ್ಲಿ ಅಂಗಡಿ ಎಲ್ಲ ಹೇಳಿ ಎಷ್ಟು ನೋಟಿಸ್ ಕೊಟ್ಟರು ಕೂಡ ತಗೊಂಡಿಲ್ಲ ಅವರು.
ಹಾಂ ಹಾಂ.
ಅಂಗಡಿಗಳು ಮುಂದೆ ನಿಂತವಲ್ಲ, ಅವನ್ನೆಲ್ಲ ತೆಗಿ ಅಂತಂದ್ರೆ ಕೂಡ ಇಲ್ಲ ನಮ್ಗೆ ಇದೇ ಬೇಕು, ಇಲ್ಲೇ ಜಾಗ ಇರೋದು ಅಂತ ಅವ್ರು ಇಟ್ಕೊಂತಾರೆ.
ಹ್ಞೂ ಹ್ಞೂ
ಅವ್ರು ತಗೊಂಡ್ರೆ ಎಲ್ಲ ಅನುಕೂಲ ಆಕತ್ ಸರ್, ನಾವು ಅನುಕೂಲ ಮಾಡಿಕೊಡ್ತೀವಿ ಪಂಚಾಯತ್.
EO ಸಾಹೇಬರು ಮತ್ತು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಮತ್ತು ಮಾನ್ಯ CO ಸಾಹೇಬ್ರಿಗೆ ಕೂಡ ನಮ್ಮ EO ಸಾಹೇಬ್ರ ಗಮನಕ್ಕೆ ತಂದು AW ಆಫೀಸಿಗೆ ಇಂಜಿನಿಯರು AWಗಳಿಗೆ ಹೇಳಿಸಿ ಅಲ್ಲೆಲ್ಲ ಡಮಲಷ್ಟು ಪೂರ ಮೊದಲೆಲ್ಲ ಹಳೆ ಬಿಲ್ಡಿಂಗ್ ಹಂಗೆ ಇದ್ವು ಸರ್. ಶಾಲೆ ಶಿಫ್ಟ್ ಆಗಿದೆ, NH ಆದಾಗಲಿಂದನೂ ಶಾಲೆ ಬೇರೆ ಕಡೆ ಶಿಫ್ಟ್ ಆಗಿದೆ ಸರ್. ಅದರಿಂದ ಆ ಶಾಲೆ ಬಿಲ್ಡಿಂಗ್ ಗ್ರಂಥಾಲಯದ ಸ್ವಂತ ಕಟ್ಟಡ ಇಲ್ಲ ಸರ್ ನಮಗೆ. ಶಾಲೆಯ ಒಂದು ಬಿಲ್ಡಿಂಗಲ್ಲೇ ಈಗ ನಡೆಸ್ತಾ ಇದ್ದೀವಿ ಸರ್ ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯವನ್ನು ಸರ್.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಮೊದಲು ಈ ಹಿಂದೆ ಇರೋದಕ್ಕಿಂತಲೂ ಈಗ ಉತ್ತಮವಾಗಿ ಮೇಲಧಿಕಾರಿಗಳ ಮುಖಾಂತರ ಉತ್ತಮವಾಗಿ ಮಾಡಿದ್ದೀವಿ ಸರ್. ಅಲ್ಲಿ ಪೂರಾ ಏನಿದ್ದಿಲ್ಲ ಸರ್, ಅಲ್ಲಿ ಅಡ್ಡಾಡ್ಲಿಕ್ಕೆ ಒಬ್ಬ ಮನುಷ್ಯನ ಹೋಗ್ಲಿಕ್ಕೆ ಕೂಡ ದಾರಿ ಇದ್ದಿಲ್ಲ ಸರ್. ಟೋಟಲಿ ಬಿಲ್ಡಿಂಗ್ ಹಳೆ ಬಿಲ್ಡಿಂಗ್ಗಳೇ ಹಂಗೆ ಹಂಗೆ ಇದ್ವು ಸರ್. ಅವನ್ನೆಲ್ಲ ನಮ್ಮ ಅಧ್ಯಕ್ಷರು, ನಮ್ಮ PDOರು ಮುಖಾಂತರ ಮೇಲಧಿಕಾರಿ ಗಮನಕ್ಕೆ ತಂದು ಎಲ್ಲ ಸ್ವಚ್ಛತೆಗೊಳಿಸಿ ಕೂಡ ರೀಸೆಂಟ್ ಸ್ವಚ್ಛತೆಗೊಳಿಸಿದ್ದೀವಿ ಸರ್.
ಹಾಂ ಸರ್.
ಯಾರ ನಮ್ಮ ಪಂಚಾಯತವ್ರು ಬರ್ತಾರಾ ಇಲ್ಲ ಇಲ್ಲಿ ಯಾರನ್ನ ಅದಾರ ಅಂತೇಳಿ?
ಪಂಚಾಯತಿಯವ್ರು ಯಾರೂ ಬರಲ್ಲ ಸರ್. ಆ ಬುಕ್ಸು ಓದಕ್ಕಂತಂತ ಇರ್ತಾವ, ಅವು ಒಂದಿನಕ್ಕೂ ಓದಿಲ್ಲ ಸರ್ ನಾವು.
ಹ್ಞೂ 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 ಹ್ಞೂ.
ಅವು ತೆಗ್ದನ ಇಲ್ಲಿ ಯಾರಾದರೂ ಒಬ್ರು ಇದ್ದರೆ ಇಸ್ಕೊಂಡು ಓದ್ಬೋದು. ಯಾರು ಇರಲ್ಲಲ್ಲ ಸರ್, ಹೆಂಗೆ ಇಸ್ಕೊಂಡು ಓದೋದು?
ಒಬ್ಬರೇ ಇರಲ್ಲ ಪಂಚಾಯತ್ ಕಡೆಯಿಂದ, ಮೇಲ್ವಿಚಾರಕರು ಯಾರಿಲ್ಲ ಗ್ರಂಥ.
ಒಬ್ಬರು ಇರಲ್ಲ ಅವರು, ಯಾರು ಯಾರು ಇರಲ್ಲ.
ಮೊದಲು ಯಾರು ಮಂಜುನಾಥ್ ಅಂತೇಳಿ ಯಾರು ಇದ್ರು ಅಂತಂದು?
ಮಂಜುನಾಥನವ್ರು ಇದ್ದರು ಸರ್. ಅವರಿದ್ರೆ ಒಂದು ಸ್ವಲ್ಪ ಅವ್ರು ಒಂದು ಸ್ವಲ್ಪ ಕೇರ್ ತಗೊಂಡ್ರು.
ಹ್ಞೂ
ಅವ್ರು ಬಿಟ್ಟಾದ್ಮೇಲೆ ಮತ್ತೆ ಅವ್ರದ್ದು ಇದಾಯ್ತು, ರಿಟೈರ್ಡ್ ಆಯಿತು.
ಹ್ಞೂ.
ಅವ್ರು ಆದ್ಮೇಲೆ ಮತ್ತೆ ಯಾರು ಅಷ್ಟು ಇಲ್ಲ ಸರ್.
ಇದು ನಿಮ್ಮ ಗಮನಕ್ಕಿಲ್ವಾ?
ಸರ್? ನೇಮಕ ಮಾಡಲಿಕ್ಕೆ ಸರ್ ಅಧಿಕಾರ ನಮಗಿಲ್ಲ ಸರ್, ಮಾನ್ಯ CO ಸಾಹೇಬರಿಗಿದೆ. ರಿಟೈರ್ಡ್ ನಿವೃತ್ತಿ ಹೊಂದಿದ್ದಾರೆ, ವಯೋನಿವೃತ್ತಿ ಆಗಿದ್ದಾರೆ ಸರ್. ಇರ್ತಕ್ಕಂಥ ಗ್ರಂಥಪಾಲಕರು ವಯೋನಿವೃತ್ತಿ ಜೂನ್ ತಿಂಗಳಲ್ಲಿ ವಯೋನಿವೃತ್ತಿ ಜೂನ್ 31ಕ್ಕೆ ವಯೋನಿವೃತ್ತಿ ಆಗಿದ್ದಾರೆ ಸರ್.
ಹ್ಞೂ ಹ್ಞೂ. ಎಲ್ಲ ಕಸ ಬಂದಿದೆ ಅಂತೇಳಿ.
ಸರ್, ಸಾರ್ವಜನಿಕರಿಗೆ ನಾವು LNTರ್ನ ಕರೆ ಕಳಿಸಿ ಉದ್ದೇಶಪೂರ್ವಕವಾಗಿ ನಾವು ಪತ್ರ ಬರೆದು ಕರೆ ಕಳಿಸಿ ಕೆಲಸ ಮಾಡಿದರೆ ಇಲ್ಲಿ ಮಾಡಬೇಡ ಇಲ್ಲಿ ಮಾಡಬೇಡ ಅಂತ ಸ್ಥಳೀಯರು ಸಹಕಾರ ಮಾಡ್ಲಿದ್ರೆ ನಾವು ಏನು ಮಾಡ್ಬೇಕಾಗತ್ತೆ?
ಹ್ಞೂ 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 ಹ್ಞೂ
ಸ್ಥಳೀಯರು ಇಲ್ಲಿ ನಮ್ಮ ಪಟ್ಟದಾಗ ಬರ್ತಾನೆ ಅಂದ್ರೆ ನಮ್ದೇನು ದಾಖಲಾತಿ ನಮ್ಮ ತಾಗ ಏನೇನು ಇರ್ತಾವ, ನಾವೇನು ಜನ ಸುಮ್ಮನಿದ್ರೆ ಸ್ವಚ್ಛತೆ ಮಾಡ್ಬೋದು ನಾವು.
ಹ್ಞೂ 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 ಹ್ಞೂ. ಸ್ವಚ್ಛತೆಗೆ ಸಾರ್ವಜನಿಕರು ಅಡ್ಡಿಪಡಿಸ್ತಾ ಇದ್ದಾರೆ.
ಹಾಂ, ಅಡ್ಡಿ ಪಡಿಸ್ತದಾರೆ.
ಹಾಂ ಹಾಂ ಹಾಂ.
ಅಲ್ಲಿ ಚರಂಡಿ ಮೊನ್ನೆ LNTನ ಕರ್ಕೊಂಬಂದು ತೆಗ್ಸಿ ಮುಚ್ಚಾರ ಈಗ.
ಹ್ಞೂ
ಈಗ ನಾವು ಯಾರನ್ನ ಕೇಳ್ಬೇಕು? DCಗೆ ಲೆಟ್ರ್ ಬರೆದಿದ್ದೀವಿ, ನಮ್ಮ ಬಣೆಕಲ್ಲಾಗ ನೀರು ನಿಂದಿರ್ತತೆ, ಸ್ವಚ್ಛತೆ ಮಾಡಿಕೊಡ್ರಿ. ಅವರು ಸಹಕಾರ ಮಾಡಿ ಕಳಿಸಿಕೊಟ್ರು.
ನೀವು ಯಾವ ಕ್ರಮ ತಗೊಳ್ಳಿಕ್ಕೆ ಈಗ ಮಾಧ್ಯಮದ ಮುಂದೆ ಹೇಳ್ತೀರಾ?
ಅದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗೋವರೆಗೂ ಎಷ್ಟು ಸಾಧ್ಯನೋ ಅಷ್ಟು ಕ್ಲೀನ್ ಮಾಡಿಸಿಟ್ಕೊತೀವಿ ಸರ್. ನಮ್ಮ ತಾತ್ಕಾಲಿಕ ಸಿಬ್ಬಂದಿನೇ ಕಳಿಸ್ಕೊಡ್ತೀವಿ. ಪರ್ಮನೆಂಟ್ ಬರೋವರೆಗೂ ನಾವು ಅದನ್ನು ನೋಡ್ಕೊಂಡು ಹೋಗ್ತೀವಿ. ಬಂದಿದ್ದೀನಿ. ಬಂದಮೇಲೆ ನಾನು ಏನಾದರೂ ಒಂದು ಪಂಚಾಯಿತಿಗೆ ಒಳ್ಳೆಯ ಹೆಸರು ತರಬೇಕು, ಜನರಿಗೆ ಏನಾದರೂ ಒಂದು ಅಭಿವೃದ್ಧಿ ಕಾರ್ಯಗಳು ಮಾಡಬೇಕು ಅಂತಲೇ ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ. ಹೋಗ್ತಾ ಇದ್ದೀನಿ ಸರ್. ಎಲ್ಲ ಮೆಂಬರ್ಸು, ಅಧ್ಯಕ್ಷರು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮ ಸಿಬ್ಬಂದಿನೂ ಹಂಗೆ ಕೆಲಸ ಮಾಡ್ತಿದ್ದಾರೆ. ಪ್ರತಿದಿನ ವೆಹಿಕಲ್ ಕಳಿಸ್ತಿದ್ದೀವಿ. ಕಸ ವಿಲೇವಾರಿಗೆ ಏನು ತೊಂದರೆ ಇಲ್ಲ.
ಹಾಂ, ಎಷ್ಟು ಜನ ಇದ್ದಾರೆ ತಮ್ಮಲ್ಲಿ?
ಹಾಂ ಸರ್, 20 ಜನ ಇದ್ದೀವಿ ಸರ್.
20 ಜನ ಕಾಯಕ ಮಿತ್ರರು. ಹಾಂ, ಏನು ಟೈಮಿಂಗ್ ಅಮ್ಮ? ಡೈಲಿ ವಿಸಿಟ್ ಮಾಡ್ತೀರಾ ನೀವು ಪಂಚಾಯತಿಗೆ?
ಹ್ಞೂ ಸರ್, ಡೈಲಿ ವಿಸಿಟ್ ಮಾಡ್ತೀವಿ. ಬೆಳಗ್ಗೆ 10 ಗಂಟೆಲಿದ್ದ ಸಾಯಂಕಾಲ 5 ಗಂಟೆ ತನಕ.
ಸಾಯಂಕಾಲ 5 ಗಂಟೆವರೆಗೆ.
ಹ್ಞೂ
ಹಾಂ ಹಾಂ. ಇಲ್ಲಿ ಯಾರು PDO?
Sir, ಶಾಂತಕುಮಾರಿ sir.
Shanthakumar. ಹೆಂಗೆ ಅವರು ಕೆಲಸ ಹೆಂಗಮ್ಮ? ಏನಾದರೂ ನಿಮಗೆ ಸಹಕರಿಸ್ತಾರಾ ಇಲ್ಲ?
ಸಹಕರಿಸ್ತಾರೆ ಸರ್.
ಸಹಕರಿಸ್ತಾರೆ.
ಗ್ರಂಥಾಲಯ ಅಂದರೆ ಅಲ್ಲಿ ಬಂದು ಪ್ರತಿಯೊಬ್ಬ ಬಡ ಮಕ್ಕಳಾಗಿರ್ಬೋದು, ದೊಡ್ಡವರು ಆಗಿರ್ಬೋದು, ಸಣ್ಣವರು ಆಗಿರ್ಬೋದು, ಜ್ಞಾನಾಭಿವೃದ್ಧಿ ಪಡ್ಕೊಳ್ಳಿಕ್ಕೆ ಗ್ರಂಥಾಲಯಕ್ಕೆ ಬರ್ತಾರೆ.
ಹ್ಞೂ
ಅದರಲ್ಲೂ ಬಡ ಮಕ್ಕಳು ಪುಸ್ತಕಕ್ಕೆ ದುಡ್ಡಿಲ್ದವರು ಇರ್ತಾರೆ. ಅಂಥವ್ರಿಗೆ IAS ಆಗಲಿ, KAS ಆಗಲಿ, ಪ್ರತಿಯೊಂದು ಯಾವುದೇ ಒಂದು ಹುದ್ದೆ ಪಡೀಲಿಕ್ಕೆ ಅನುಕೂಲ ಆಗೋಷ್ಟು ಬುಕ್ಸ್ಗಳನ್ನು ಸಾಕಷ್ಟು ತಂದು ಕೊಡ್ಬೇಕು ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ.
ಇಲ್ಲಿಂದ ಓದಿ ಅವರು ಬಣವಿಕಲ್ಲಲ್ಲಿ ಓದಿ ಈ ಥರ ನನಗೆ ಎಲ್ಪ್ ಆಯಿತು, ಮುಂದೆ ನಾನು ಜಾಬ್ ತೊಗೊಂಡೆ ಅನ್ನೋ ಒಂದು ಖುಷಿ ವಿಚಾರನ ಕೇಳೋದೇ ನನಗೆ ಕನಸಿದೆ ಸರ್. ಹಂಗಾಗಿ ನಮ್ಮ ಕೂಡ್ಲಿಗಿ ಅಲ್ಲಿ TPನಲ್ಲೇ ಇದ್ದೆ. ಅಲ್ಲಿ ಇರೋ ನನ್ನ ಸಿಬ್ಬಂದಿ ಎಲ್ಲ ಸ್ಟಾಫು, ನಮ್ಮ ಸರ್ಗಳಾಗಿರ್ಬೋದು, ನನಗೆ ಪಂಚಾಯಿತಿ ಚೆನ್ನಾಗಿದೆ, ಮಾಡ್ತೀಯ ನೀನು, ನನಗಾಗಲ್ಲ ಅಂತಿದ್ದೆ ಫಸ್ಟು. ಇಲ್ಲ ನೀನು ಮಾಡ್ತೀಯ, ನಿನ್ಗೆ ಆ ಕೆಪಾಸಿಟಿ ಇದೆ ಅಂತೇಳಿ ಎಲ್ಲರೂ ಕೋಪ್ರೇಟ್ ಮಾಡಿ ನನಗೆ ಈ ಪಂಚಾಯಿತಿ ಕಳಿಸಿದ್ದಾರೆ. ಹಂಗಾಗಿ ಅವ್ರಿಗೋಸ್ಕರ ಆದರೂ ನಾನು ಏನಾದರೂ ಒಂದು ಮಾಡಬೇಕು ಅಂತೇಳಿ ಈ ಪಂಚಾಯ್ತಿಗೆ ಬಂದಿದ್ದೀನಿ, ಮಾಡ್ತೀನಿ ಸರ್. ಇಲ್ಲಿವರೆಗೂ ಸಹಕಾರ ಕೊಟ್ಟಂಥ ಅಧ್ಯಕ್ಷರು, ಎಲ್ಲ ಮೆಂಬರ್ಸು, ಎಲ್ಲ ನಮ್ಮ ಸಿಬ್ಬಂದಿ, ಗ್ರಾಮ ಪಂಚಾಯತಿ ಸಿಬ್ಬಂದಿಯವರಿಗೂ ಹಾಗೂ ನನಗೆ ಸಹಕರಿಸಿದಂಥ, ಇಲ್ಲಿವರೆಗೂ ಸಹಕರಿಸಿದಂಥ ಮೇಲಾಧಿಕಾರಿಗಳಾಗಿರ್ತಕ್ಕಂಥ ರವಿಕುಮಾರ್ ಸರ್ ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.